ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ನಿಮ್ಗೆ ನಿಮ್ಮ ಪ್ರೀತಿನಲ್ಲಿ ಕಿರಿಕಿರಿ ಆಗ್ಬಾರ್ದು ಅಂಡ್ ನಿಮ್ಗೆ ಆಫ್ಟರ್ the marriage ನಿಮ್ಮ ಲವ್ ಪಡ್ಕೊಂಡ್ಮೇಲೆ ನಿಮ್ಮ ಜೀವನ ಪರ್ಯಂತ ನೀವು ಕಿರಿಕಿರಿನ ಅನುಭವಿಸಬಾರ್ದು ಅಂತ ಹೇಳಿದ್ರೆ, ಈ ನಾಲ್ಕು ಕೆಟಗರಿ ನಾಲ್ಕು ಲೈಕ್ ವಿಚಾರಗಳನ್ನ ಇರ್ತಕ್ಕಂಥ ವ್ಯಕ್ತಿಗಳ ಹತ್ರ ಯಾವುದೇ ಕಾರಣಕ್ಕೂ ಆ ಲವ್ನ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ಅವ್ರು ಯಾವತ್ತಿದ್ರು ನಿಮ್ಗೆ ಮುಳ್ಳಾಗಿರ್ತಾರೆ ನಿಮ್ಮ ಲೈಫ್ ಅಲ್ಲಿ. ಸೊ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ನಮ್ಮ ಒಂದು ಚಾನಲ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಬಹುದು, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಫಸ್ಟ್ ಪಾಯಿಂಟ್ ಅಂದ್ರೆ, ಸೊ ಲೈಕ್ ಮಲ್ಟಿಪಲ್ ರಿಲೇಶನ್ಶಿಪ್ intention ಇರುವಂತ ವ್ಯಕ್ತಿಗಳು ಅಂತ ಹೇಳ್ತೀವಿ. ಅಂದ್ರೆ ಒಂದು ರಿಲೇಶನ್ಶಿಪ್ ಆಲ್ರೆಡಿ ಇರುತ್ತೆ, ಬಟ್ ಸ್ಟಿಲ್ ಅವರಿಗೆ ನಂಬಿಕೆ ದ್ರೋಹ ಮಾಡಿ ಇನ್ನೊಂದು ರಿಲೇಶನ್ಶಿಪ್ ಒಟ್ಟಿಗೆ ಅವರು ಆ ಇನ್ನೊಂದು ರಿಲೇಶನ್ಶಿಪ್ ಪಡ್ಕೊಳ್ಳೋಕೆ ಹಾತೊರುತ್ತಿರ್ತಾರೆ. ಅವ್ರ ಇಂಟೆನ್ಷನ್ ಒಂದೇ ಇರಲ್ಲ, ಇಂಟೆನ್ಷನ್ ರೈಟ್ ಇರಲ್ಲ, ಅಂಡ್ ಲೀಗಲ್ ಆಗಿ ಮೆಂಟಾಲಿಟಿ ಇರಲ್ಲ, ಥಾಟ್ ಪ್ರೊಸೆಸ್ ಸರಿ ಇರಲ್ಲ. ಲೈಕ್ ಏನಂತ ಹೇಳಿದ್ರೆ ಚೀಟ್ ಮಾಡುವಂತ ಮೆಂಟಾಲಿಟಿ ಇರ್ತಾರೆ ಫೈನಲಿ ಹೇಳ್ಬೇಕು ಅಂದ್ರೆ. ಸೊ ಈ ತರದ ಒಂದು ಮೆಂಟಾಲಿಟಿ ಇರೋ ಹತ್ರ ಯಾವುದೇ ಕಾರಣಕ್ಕೂ ನೀವು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ಅಲ್ಲೂ ನಿಮ್ಗೆ ಕಿರಿಕಿರಿ ಆಗುವಂತ ಸಾಧ್ಯತೆಗಳಿರುತ್ತೆ. ಅಂಡ್ ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಅನುಮಾನ ಮಾಡುವಂತ ವ್ಯಕ್ತಿಗಳು. ನೋಡಿ, ಇವರು ಸೆಲ್ಫ್ ಜಡ್ಜ್ಮೆಂಟ್ ಮಾಡ್ಕೊಳ್ಳುವಂತವ್ರು. ಮೈಂಡ್ ಅಲ್ಲಿ ಯಾವುದೇ ಕಾರಣಕ್ಕೂ ಆಟೋಮೆಟಿಕ್ಲಿ ಸೆಲ್ಫ್ ಜಡ್ಜ್ಮೆಂಟ್ ಏನ್ ಮಾಡ್ಕೊಳ್ತಾರೆ. ಇವ್ರು ಏನ್ ಮಾಡ್ತಾರೆ, ನೀವು ಚೆನ್ನಾಗಿದ್ರು, ನೀವು ಕರೆಕ್ಟ್ ಆಗಿದ್ರು ನಿಮ್ಮ ಮೇಲೆ ಸುಮ್ನೆ ಅನುಮಾನ ಪಡೋಕ್ ಶುರು ಮಾಡ್ತಾರೆ. ಸೊ ಸುಖ ಸುಮ್ನೆ ಅನುಮಾನ ಪಡ್ತಾ ಇದ್ರೆ ನಿಮ್ಗೆ ಒಂದು ಕಿರಿಕಿರಿ ಆಗ್ಲಿಕ್ಕೆ ಶುರು ಮಾಡುತ್ತೆ. ನಿಮ್ಮ ಒಂದು ಲೈಫ್ ಟೈಮ್, ಕೆರಿಯರ್ ಟೈಮ್ ನಿಮ್ಗೆ ಅನುಮಾನ ಆಗುವಂತ ಸಾಧ್ಯತೆಗಳು ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಇಗೋಯಿಸ್ಟಿಕ್ ಕ್ಯಾರೆಕ್ಟರ್. ನೋಡಿ, ಯಾರ ಒಂದು ವ್ಯಕ್ತಿತ್ವದಲ್ಲಿ ಇಗೋ ಇರುತ್ತೆ ಅಲ್ಲಿ ಪ್ರೀತಿ, ಒಂದು ನಂಬಿಕೆ, ಒಂದು ಕಾಳಜಿ ಇದು ಯಾವ್ದು ಇರಲ್ಲ ಸ್ನೇಹಿತರೆ. ಈಗೋ ಏನ್ ಮಾಡತ್ತೆ ಅಂತ ಹೇಳಿದ್ರೆ, ನಾನ್ ಹೇಳಿದ್ದೆ ನಡಿಬೇಕು, ನನ್ ಕಂಫರ್ಟ್ ಝೋನ್ ಪ್ರಕಾರನೇ ನನ್ನ ಪಾರ್ಟ್ನರ್ಸ್ ಕೇಳ್ಬೇಕು, ನಾನ್ ಹೇಳಿದ್ದೆ ನಡಿಬೇಕು, ಇಲ್ಲಾಂದ್ರೆ ಅವ್ರು ಸರಿ ಇಲ್ಲ, ಈ ಒಂದು ಆಟಿಟ್ಯೂಡ್ ಯಾರಲ್ಲಿ ಇರುತ್ತಲ್ಲ ಇದಕ್ಕೆ ಈಗೋ ಅಂತೀವಿ. ಸೊ ಇದು ಇತ್ತು ಅಂತ ಹೇಳಿದ್ರೆ ನಿಮ್ಮ ಪ್ರೀತಿ, ನಿಮ್ಮ ಕೆರಿಯರ್ ಎಲ್ಲ 100% ಹಾಳಾಗಿ ಹೋಗುತ್ತೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ವೆರಿ ಇಂಪಾರ್ಟೆಂಟ್. ಎಲ್ಲಿ ನಿಮ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲ್ವೋ ಅಲ್ಲಿ ನಿಮ್ಗೆ ಲೈಕ್ ಜಗಳಗಳಾಗುವಂತ ಸಾಧ್ಯತೆ ಇರುತ್ತೆ. Because ನೀವೇನೋ ಈಗ ಅಂಡರ್ಸ್ಟ್ಯಾಂಡ್ ಆದಾಗ ಏನಾಗುತ್ತೆ, ಒಬ್ರಿಗೊಬ್ರು ಬ್ಯಾಲೆನ್ಸ್ ಮಾಡಬಹುದು ರಿಲೇಶನ್ಶಿಪ್ ನ. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದಾಗ ಬ್ಯಾಲೆನ್ಸ್ ಆಗಲ್ಲ. ಸೊ ಅದು up and down, up and down ಈ ತರ ಆಗ್ತಾ ಹೋಗುತ್ತೆ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋ ವ್ಯಕ್ತಿನ ಯಾವುದೇ ಕಾರಣಕ್ಕೂ ನೀವು ರಿಲೇಶನ್ಶಿಪ್ ಅಲ್ಲಿ ತಗೋಬೇಡಿ. ಅಂಡ್ ಫೈನಲ್ ಏನು ಅಂತ ಹೇಳಿದ್ರೆ ಬಿಲೀವ್. ರಿಲೇಶನ್ಶಿಪ್ ಅಲ್ಲಿ ವೆರಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಒಂದು ಬಿಲೀವ್. ಬಿಲೀವ್ ಯಾವ ಒಂದು ರಿಲೇಶನ್ಶಿಪ್ ಇರಲ್ವೋ, ಯಾಕಂದ್ರೆ because relationship ನಿಂತಿರೋದೇ ಒಂದು ನಂಬಿಕೆ ಮೇಲೆ. ಆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ 100% ಆ ಒಂದು ರಿಲೇಶನ್ಶಿಪ್ ಹಾಳಾಗುತ್ತೆ ಸ್ನೇಹಿತರೆ. ಈ 5 ಟಿಪ್ಸ್ ಏನಿದೆಯಲ್ಲ ಈ ವ್ಯಕ್ತಿನಲ್ಲಿ ಇತ್ತು ಅಂತ ಹೇಳಿದ್ರೆ ಅಂತ ವ್ಯಕ್ತಿಗಳ ಒಂದು ಏನು ರಿಲೇಶನ್ಶಿಪ್ ಅಲ್ಲಿ ಇರ್ಲಿಕ್ಕೆ ಹೋಗ್ಬೇಡಿ, ನಿಮ್ ಕಿರಿಕಿರಿ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಸಿಗೋಣ. Thank you so much guys, love you, bye.